ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸೆಂಡ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂತಹ 1 BHK flat ಫಲಾನುಭವಿಗಳಿಗೆ ಈ BBMP ಕಡೆಯಿಂದ 5 ಲಕ್ಷ ಸಹಾಯಧನ ಏನು ಅರ್ಜಿ ಕೊಟ್ಟಿದ್ರಲ್ಲ, ಆ ಹಿಂದೆ ಅರ್ಜಿ ಕೊಟ್ಟಿದ್ರು ಅಂಥವ್ರಿಗೆ ಈಗ BBMP ಕಡೆಯವರು ಮನೆಗೆ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ. ಅಂದರೆ BBMP officer ಮನೆ ಹತ್ರ ಬಂದು ಸರ್ವೆ ಮಾಡಿದ್ದಾರೆ. ಅಂದರೆ ಏನು ನೀವು ಕೊಟ್ಟಿರುವಂತಹ ಅಡ್ರೆಸ್ಸು, ಅಂದರೆ ನಮ್ಮ ಫ್ರೆಂಡು ಒಬ್ಬರು ಅರ್ಜಿ ಸಲ್ಲಿಸಿದರು, ಅವ್ರಿಗೆ ಈಗ ಮನೆ ಹತ್ರ ಬಂದಿದ್ದಾರೆ. ಅವರು ಇರೋಂಥ ಅಡ್ರೆಸ್ಗೆ ಬಂದು ಬಾಡಿಗೆ ಮನೇಲಿ ಇದ್ದಾರೆ ಅನ್ನೋದು ಎನ್ಕ್ವೈರಿ ಮಾಡಿ, ಅವ್ರಿಗೆ ಮನೆ ಇಲ್ಲ, ಬಾಡಿಗೆ ಮನೆ ಇರೋದ್ರಿಂದ ಬಂದು ಬಾಡಿಗೆ ಮನೆ ಹತ್ರ ಇದ್ದಾರೋ ಇಲ್ವೋ ಅಂತ ಓನರ್ನ ಹತ್ರ ವಿಚಾರಿಸ್ಕೊಂಡು, ನಂತರ ಓನರ್ ಬಾಡಿಗೆ ಮನೆ ಓನರ್ ಹತ್ರ ಸೈನ್ ತಗೊಂಡು, ಅದ ನಂತರ ಅಕ್ಕಪಕ್ಕದ ಹತ್ರ ಒಂದು ನಾಲ್ಕೈದು ಜನ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗಿದ್ದಾರೆ. ಇದ್ರ ಬಗ್ಗೆ ವಿಚಾರಿಸಿದಾಗ ನೀವೇನು ಅಮೃತ ಮಹೋತ್ಸವದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ
ಸಹಾಯಕ್ಕೆ 5 ಲಕ್ಷ ಅರ್ಜಿ ನೀವು ಹಾಕಿದ್ರಲ್ಲ, ಅದ್ರ ಬಗ್ಗೆ ನಾವು ಮಾಹಿತಿ ತಗೊಳಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ದಾರೆ.
ಮನೆ ತಗೊಂಡಿದ್ರಲ್ಲ, ಅದು ಪರಿಶೀಲನೆ ಮಾಡೋಕ್ಕೆ ನೀವು ಕೊಟ್ಟಿರುವಂಥ ಅಡ್ರೆಸ್ಸು ಸರಿ ಇದೆಯಾ ಇಲ್ವ ಅಂತ ನಿಮ್ಮ ಮನೆ ಹತ್ರ ಬಂದಿದ್ದೀವಿ ಅಂತ ಹೇಳಿ ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ. ಫ್ರೆಂಡ್, ಇಷ್ಟು ಅವರು ತಿಳಿಸಿದ್ದಾರೆ. ಸರ್, ನಮಗೆ ಹಣ ಬಿಡುಗಡೆ ಆಗಿದೆಯಾ ಅಂತ ಕೇಳಿದಾಗ ಬಿಡುಗಡೆ ಆಗುತ್ತೆ ಅಂತ ಅಂದಿದ್ದಾರೆ. ಬಟ್ ಇಲ್ಲಿ ಅವರು ಯಾಕೆಂದರೆ ಅವ್ರು ಬಂದಿರೋದು ಕೆಲಸ ಉದ್ದೇಶ ಕೇವಲ ನಮ್ಮ ಸರ್ವೆಗಾಗಿರುತ್ತೆ. ಅಂದರೆ ಇವರು ಮನೆಯಲ್ಲಿ ವಾಸವಾಗಿದ್ದಾರೋ, ಬಾಡಿಗೆ ವಾಸವಾಗಿದ್ದಾರೋ, ಈ ಅಡ್ರೆಸ್ನಲ್ಲಿ ಇದ್ದಾರೋ ಇಲ್ವೋ ಅಂತ ಅವ್ರ ಪರಿಶೀಲನೆ ಅವರ ಕೆಲಸ ಇರೋದ್ರಿಂದ ಅವರು ಹೆಚ್ಚಿಗೆ ಏನು ತಿಳಿಸಲಿಲ್ಲ. ಏನು ಅವರು ಬಂದು ಎನ್ಕ್ವೈರಿ ಮಾಡ್ಕೊಂಡು BBMP officer ಇಲ್ಲಿ ಮನೆಗೆ ಮತ್ತೆ ಅವರು ವಾಪಸ್ ಹೋದರು. ಫ್ರೆಂಡ್, ಇದು ವಿಷಯ ನಮಗೆ ನಮ್ಮ ಫ್ರೆಂಡ್ ಆದಂಥ ವಿಷಯ ತಿಳಿಸಿದರು. ಈ ಥರ ಬಂದಿದ್ದರು, ನಮಗೆ BBMP office ಕಡೆಯಿಂದ ಹಿಂಗೆ ಎನ್ಕ್ವೈರಿ ಮಾಡಿದ್ದಾರೆ ಅಂತ ತಿಳಿಸ್ತಾರೆ. ಹಾಗಾಗಿ ಈ ವಿಷಯ ಗೊತ್ತಾಗಲಿ ಎಲ್ಲ ಆ ಫಲಾನುಭವಿಗಳಿಗೆ. ಏನೇನು BBMPಯಲ್ಲಿ ಅರ್ಜಿ ಸಲ್ಲಿಸಿದ್ದೀರಲ್ಲ ನೀವು, ಈಗ ನಾವು ತಿಳಿಸ್ದಂಗೆ BBMPಗೆ 5 ಲಕ್ಷ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಸದ್ಯಕ್ಕೆ ಮನೆ ಹತ್ರ ಎನ್ಕ್ವೈರಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಸಾಕಷ್ಟು ಜನ ಅರ್ಜಿ ಏನಾರು ಸಲ್ಲಿಸಿದರೆ ಈಗ ನೇರವಾಗಿ ಒಬ್ಬರು ಆನ್ಲೈನಲ್ಲಿ ಮಾಡಿರ್ತಾರೆ, ಇನ್ನೊಬ್ಬರು ಆಫ್ಲೈನ್. ಜಾಸ್ತಿ ಆಫ್ಲೈನಲ್ಲೇ ಜಾಸ್ತಿ. ಅಂದರೆ ನೀವೇ ನೇರವಾಗಿ ಅರ್ಜಿ ಕೊಟ್ಟಿರಲ್ಲ ಅಂಥವ್ರಿಗೆ ಬಂದಿದ್ದಾರೆ. ಫ್ರೆಂಡ್, ಇವರು ಸಹ ಇಲ್ಲಿ ಯಾವುದೇ ಥರ ಆನ್ಲೈನ್ ಅರ್ಜಿ ಸಲ್ಲಿಸಿಲ್ಲ. ಇವರು ನೇರವಾಗಿ BBMP office ಹತ್ರ ಹೋಗಿ ಅರ್ಜಿ ಕೊಟ್ಟು ಬಂದಿದ್ದಾರೆ ಅಷ್ಟೇ. ಈಗ ಅವರಿಗೆ ಮನೆ ಪರಿಶೀಲನೆ ಆಗಿದೆ, ಅಂದರೆ ಮನೆ ಹತ್ರ ಎನ್ಕ್ವೈರಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡು. ನೀವು ಅರ್ಜಿ ಸಲ್ಲಿಸಿದವರಿಗೆ ನಿಮಗೆ ಬರ್ಬೋದು. ಬಂದಿದ್ದರೆ ಮಿಸ್ ಆಗಿ ಕಮೆಂಟ್ ಹಾಕಿ, ಸಾಕಷ್ಟು ಜನಕ್ಕೆ ಸ್ವಲ್ಪ ಧೈರ್ಯ ಬರುತ್ತೆ. ಯಾಕೆಂದರೆ ಅರ್ಜಿ ಹಾಕ್ದವ್ರಿಗೆ ನಮಗೂ ಬಂದಿದ್ದಾರೆ ಅಂತ ಮಾಹಿತಿ ಸಿಕ್ತಂಗೆ ಆಗುತ್ತೆ. ದಯವಿಟ್ಟು ಕಮೆಂಟಲ್ಲಿ ಹಾಕಿ, ನಿಮ್ಮ ಹೆಸರು ಮತ್ತು ನಿಮ್ಮ ವಿಳಾಸ, ಅಡ್ರೆಸ್ ಹೇಳಿದರೆ ನಾನು ಯೂಟ್ಯೂಬ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಜನಗಳಿಗೆ ಒಂಚೂರು ಅನುಕೂಲ ಆಗುತ್ತೆ ಅನ್ನೋದು ಈ ಉದ್ದೇಶ. ಫ್ರೆಂಡ್, ಅವರು ಫೋನ್ ಮಾಡ್ತಾರೆ. ನಿಮ್ಮ ಏನು BBMP officer ನಿಮ್ಮ ನಂಬರ್ ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ಅವರು ನಿಮ್ಮ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.